Good morning. ನಾನು ಇವತ್ತು ನನ್ನ ಇಲ್ಲಿ ಒಂದು ಐದು ಪೀಸು ಗಿಣಿಗಳು ಸೇಲಿಗೆ ಆಗಿದೆ. ಪೇರಿಗೆ ಒಂಬೈನೂರು ರೂಪಾಯಿ ಆಯಿತಾ. ನೋಡಿ ಎಷ್ಟು ದೊಡ್ಡದಾಗಿದೆ, ಒಂದು ನಾಲ್ಕು ತಿಂಗಳಾಯಿತು ಸಾಕೋದು. ಅದರಲ್ಲಿ ನೋಡಿ ಎರಡು ಒಂದು ಮೂರು ಪೀಸ್ ಇಲ್ಲಿದೆ. ಇವರ ಪೇರೆಂಟ್ ಇಷ್ಟು ದೊಡ್ಡದಾಗುತ್ತೆ ನೋಡಿ. ಅವು ನಾನು ಬಿಟ್ಕೊಂಡು ಸಾಕ್ತಾ ಇರೋದು, ಗೂಡೊಳಗಡೆ ಹಾಕೋದಿಲ್ಲ, ನ್ಯಾಚುರಲ್ ಆಗಿಯೇ ಬದುಕ್ತಾ ಇರೋದು ಅವರು. ಇನ್ನು ಅದು ಹಾವುಗಳನ್ನೆಲ್ಲ ಅಟ್ಯಾಕ್ ಮಾಡುತ್ತೆ ಬಂದರೆ. ಒಂದು ಒಂದು ಪೀಸ್ ಆಗಬೇಕು, ಕಾಡಿಗೆ ಹೋಗಿದೆ ಅಂತ ಕಾಣಿಸ್ತಾ ಇದೆ ನೋಡಿ, ಎಷ್ಟಿಷ್ಟು ದೊಡ್ಡದಾಗುತ್ತೆ. ಮತ್ತು ಏನು ವಿಷಯ ಅಂದರೆ, ಇದು ನಮ್ಮ ಇಲ್ಲಿಯೇ ಹ್ಯಾಚಿಂಗ್ ಮಾಡಿದೆ ಆಯಿತಾ. ಎಲ್ಲ ಇಂಕ್ಯುಬೇಟ್ ಮಾಡಿ ಹ್ಯಾಚಿಂಗ್ ಮಾಡಿ ದೊಡ್ಡದು ಮಾಡಿದ ಮರಿಗಳು ನಾವು ಇಲ್ಲಿಂದ ತಗೊಂಡು ಬಂದದಲ್ಲ. ನಮ್ಮ ವೆದರಿಗೆ ಸೆಟ್ ಆಗುತ್ತೆ ಇಲ್ಲಿದು, ನಾವೇ ರೆಡಿ ಮಾಡಿದ್ದು. ಅವರು ಮೊಟ್ಟೆಗಳಾಗ್ತವೆ, ಮೊಟ್ಟೆಗಳಾಕಿ ಒಂದು ನೂರು ಮೊಟ್ಟೆ ನೂರೈವತ್ತು ಮೊಟ್ಟೆಗಳೆಲ್ಲ ಹಾಕ್ತಾರೆ ಅವರು. ಕಾಡಿನಲ್ಲಿಯೇ ಮೊಟ್ಟೆ ಹಾಕೋದು ಅವರು. ಅದನ್ನು ನಾವು ತಗೊಂಡು ಬಂದು ಇಂಕ್ಯುಬೇಟರ್ಗೆ ಹಾಕಿ ಹ್ಯಾಚ್ ಮಾಡೋದು. ಸ್ವಲ್ಪ ಮರಿಗಳನ್ನೆಲ್ಲ ಬದುಕಿಸಲಿಕ್ಕೆ ಸ್ವಲ್ಪ ಕಷ್ಟ ಇದೆ ನೋಡಿ. ಎರಡು ಮೇಲೂ ಮೂರು ಫೀಮೇಲ್ಗಳಿವೆ, ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ ಆಯಿತಾ. ಇನ್ನು ನನ್ನ ಒಂದು ಚಾನಲ್ ಇದೆ ಅಲ್ವಾ ನೋಡಿ, ಆ ಚಾನಲ್ಲು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಏನು ನಾನು ಹೇಳಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಇಷ್ಟು ದಿವಸ ಹೇಳಲಿಲ್ಲ, ಇಷ್ಟು ವರ್ಷ ನಾನೊಂದು ನಾಲ್ಕು ವರ್ಷ ಆಯಿತು. ನೀವು ಸಬ್ಸ್ಕ್ರೈಬ್ ಮಾಡಿ, ನೋಡ್ತಾರೆ ತುಂಬ ವ್ಯೂವರ್ಸ್ ನನಗೆ ಇದೆ ಅಂದರೂ ನೀವು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಫ್ಯಾನ್ಸಿ ಕೋಳಿಗಳೆಲ್ಲ ಇವೆ ನೋಡಿ. ಎಲ್ಲ ನನ್ನ ಸಬ್ಸ್ಕ್ರೈಬರು ಕಾಲ್ ಮಾಡಿದರೆ ಸ್ವಲ್ಪ ಕಮ್ಮಿ ಮಾಡಿ ಕೊಡುವ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು, ಓಕೆ. ಯಾವ ಕೋಳಿಗಳು ಬೇಕಾದರೆ ಇದೆ ನನ್ನ ಕೈಯಲ್ಲಿ. ಇದು ಫ್ಯಾನ್ಸ್, ಇದು ಸಿಲ್ಕಿ ಅಂತ ಹೇಳ್ತಾರೆ ಆಯಿತಾ. ಇದರನ್ನು ಸಿಲ್ಕಿದು ಮರಿಗಳು ಸೇಲಿಗೆ ಇದೆ, ಒಂದು ನಾಲ್ಕು ಪೀಸ್ ಇದೆ.
The fancy ಬೇರೆ ಬೇರೆ ವೆರೈಟಿಗಳಿವೆ ಆಯಿತಾ. ಇದು ಸಿಲ್ಕಿ, ಕ್ಲಿಯರ್ ಕಾಣಿಸ್ತಾ ಇಲ್ಲ ಅಂತ ಕಾಣ್ತಾ ಇದೆ. ನನ್ನೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಎಲ್ಲ ಅಡ್ಜಸ್ಟ್ ಮಾಡಿ ಕೊಡುವ ನನ್ನ ಸಬ್ಸ್ಕ್ರೈಬರಿಗೆ ಮಾತ್ರ. ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ. ಕೋಳಿ ಮರಿಗಳು ಮತ್ತು ಫ್ಯಾನ್ಸಿ ಕೋಳಿ ಅಂದರೆ ನೋಡಿ, ಒಂದು ಫೀಮೇಲ್ ಇದು ಆರು ಕೆ ಜಿ ಎಲ್ಲ ಬರುತ್ತೆ ಇದು. ಎನ್ ಎ ಸ್ಪೈಕ್ ಅಂತ ಹೇಳಿ ಇದು. ಇದಕ್ಕೆ rate rate forty two thousand ಇದೆ ಮೇಲು ಫೀಮೇಲಿಗೆ. ಅದು ಮೇಲೊಂದು ಎಂಟು ಕೆ ಜಿ ಬರುತ್ತೆ, ಫೀಮೇಲ್ ಒಂದು ಆರು ಕೆ ಜಿ ಬರುತ್ತೆ. ಓಕೆ, ಬಾಯ್.